ಚಿಗುರು ಚೆನ್ನಾಗಿ ಬರ್ತೈತೆ ಅಂತ ಮೇಲ್ಗಡೆ. ಇದು ಇರತಕ್ಕಂಥ ಸಸಿ ಸ್ವಲ್ಪ ಮೇಲ್ಗಡೆ ಚೆನ್ನಾಗಿ ಬರ್ತೈತೆ, ಹೈಟ್.
ಎಲ್ಲರಿಗೂ ನಮಸ್ಕಾರ. ಬಹಳ ದಿನಗಳ ನಂತರ ಮತ್ತೆ Krishi Madhyama ಒಂದು ಚಾನೆಲ್ಗೆ ಒಂದು ವಿಶೇಷವಾದ ಸಂದರ್ಶನ ಮಾಡ್ಲಿಕ್ಕೆ ಅಂತೇಳಿ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಬೆಣ್ಣೆಹಳ್ಳಿ ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಚಂದ್ರಶೇಖರ್ ಅಂತಕ್ಕಂಥ ಯುವ ಕೃಷಿಕರು ಅವರು ವಿಶೇಷವಾಗಿ ಈಗಾಗಲೇ ಚಿತ್ರದುರ್ಗದ ಕ್ಯಾದಿಗೆರೆ ಮತ್ತು ದೊಡ್ಡಸಿದ್ದವನಹಳ್ಳಿ ಸುತ್ತಮುತ್ತ ಸಾಕಷ್ಟು ಹೊಲಗಳಲ್ಲಿ ಈ ರೀತಿ ಲೈಟ್ ಹಾಕ್ಬಿಟ್ಟು ಬೆಳೆಗಳನ್ನು ಮಾಡ್ತಕ್ಕಂಥ ಒಂದು ಪದ್ಧತಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನೋಡ್ತಾ ಇದ್ದೀವಿ. ಅದು ವೈರಲ್ ಕೂಡ ಆಗಿತ್ತು. ಆದ್ರೆ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಚಂದ್ರಶೇಖರ್ ಎನ್ನುವ ಯುವ ಕೃಷಿಕರು ಅಂದ್ರೆ ರಾತ್ರಿ ಹೊತ್ತು ಕೂಡ ಈ ರೀತಿ ವಿದ್ಯುತ್ ಬಲ್ಬ್ಗಳನ್ನು ಅಳವಡಿಸಿ ವಿಶೇಷವಾಗಿ ಹೂವಿನ ಬೆಳೆ, ಅದರಲ್ಲಿ ಸೇವಂತಿಗೆ ಅಂತ ಏನ್ ಹೇಳ್ತೀವಿ, ಆ ಒಂದು ಬೆಳೆಗಳನ್ನು ಮೊಟ್ಟ ಮೊದಲನೇದಾಗಿ ಇವರು ಬೆಳೆದಿದ್ದಾರೆ. ಅವರನ್ನು ಸಂದರ್ಶನ ಮಾಡ್ಲಿಕ್ಕೆ ನಮ್ಮ ತಂಡ ಬಂದಿದ್ದೀವಿ. ಅವರನ್ನೇ ಕೇಳೋಣ, ಅಂದ್ರೆ ಈ ಒಂದು ಲೈಟ್ಗಳನ್ನು ಏನಕ್ಕೆ ಅಳವಡಿಸಿದ್ದಾರೆ ಮತ್ತು ಎಷ್ಟು ದಿನದ ಬೆಳೆ, ಎಷ್ಟು ಖರ್ಚು ಬಂತಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ದಯವಿಟ್ಟು ನಮ್ಮ ಒಂದು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಮಧ್ಯ ಕರ್ನಾಟಕದ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಅವ್ರಿಗೆ ನಾನು ಸಂದರ್ಶನವನ್ನು.
ನಮಸ್ಕಾರ
ಚಂದ್ರಶೇಖರ್ ಅಣ್ಣ, ಈಗ ವಿಶೇಷವಾಗಿ ನೀವು ಬೆಳೆದಿದ್ದೀರಿ ಸೇವಂತಿಗೆನ, ಎಷ್ಟು ಎಕರೆನಲ್ಲಿ ಬೆಳೆದಿದ್ದೀರಿ, ವಿದ್ಯುತ್ ಬಲ್ಬ್ ಯಾಕೆ ಹಾಕಿದ್ದೀರಿ, ಎಷ್ಟು ಖರ್ಚು ಬಂತು ಅನ್ನೋದು ಕೊಡ್ಬೋದಣ್ಣ ಮಾಹಿತಿ?
ಹಾಂ ಸರ್. ಸರ್, ಇದ್ರದ್ದು ಲೈಟಿಂದೇನೋ ಒಂದು 50,000 ಬರ್ಬೋದು ಇದ್ರ ಲೈಟಿಂದು.
ಹಾ
ಇದು ಈ ಬೇಸಿಗೆ ಟೈಮಿಗೆ ಈ ಥರ ಲೈಟ್ ಹಾಕಿದ್ರೆ ಚೆನ್ನಾಗಿ ಬರುತ್ತಂತ ಕಾನ್ಫಿಡೆಂಟ್ ಮೇಲೆ ಮಾಡಿದ್ದೀವಿ ಇದನ್ನ.
ಹಾ
ಇದೇ ಫಸ್ಟ್ನೇ ವರ್ಷ ಹಾಕ್ತಿರೋದು ನಾವು ಇದಕ್ಕೆ, ಇನ್ನು ಯಾವತ್ತು ಹಾಕಿಲ್ಲ.
ಹ್ಮ್ ಹ್ಮ್
ನಾವು ಈ KBಲಿದ್ದ ಒಂದು ಮೀಟ್ರ್ ತಗೊಂಡು ಈಗ ಒಂದು 100-150 ಬಲ್ಪ್ ಹಾಕೊಂಡಿದ್ದೀವಿ ಒಳಗಡೆ ಅಷ್ಟೇ.
ಹ್ಮ್ ಹ್ಮ್
KB permission ಕೊಟ್ಟರು 150 ಬಲ್ಪಿಗೆ ನಾವು ಹಾಕಿರೋದು ಅಷ್ಟೇ.
ಹ್ಮ್
ಇದರಿಂದ ಏನಪ್ಪ ಅಂದ್ರೆ ಚಿಗುರು ಚೆನ್ನಾಗಿ ಬಂದು ಹೂವು ಚೆನ್ನಾಗಿ ಬರ್ತೈತಂತ ಕಾಂಪಿಟೇಷನ್ ಮೇಲೆ ಹಾಕಿದ್ದೀವಿ.
ಹ್ಮ್ ಹಾ ಅಲ್ಲ, ಆದ್ರೆ ಇದು ಮಾಮೂಲಿ ಈಗ ಅಂದ್ರೆ ಈ ಪ್ರಕೃತಿ ಬಿಸಿಲು ಮತ್ತು ಕತ್ತಲು ಮತ್ತು ಹಗಲು ಇರ್ತತೆ, ಅದಕ್ಕೆ ತಕ್ಕಂತೆ ಯಾವುದೇ ಒಂದು ಬೆಳೆ ಬೆಳಿತೀವಿ.
ಇಳುವರಿ ಚೆನ್ನಾಗಿದೆ ಇದಕ್ಕೆ. ಹಾಂ ಸರ್.
ಆದ್ರೆ ರಾತ್ರಿ ಹೊತ್ತು ನೀವು ಲೈಟ್ ಹಾಕಿ ಬೆಳೆದಿರೋದಕ್ಕೆ ಕಾರಣ?
ಚಿಗುರು ಚೆನ್ನಾಗಿ ಬರ್ತೈತಂತ ಮೇಲ್ಗಡೆ.
ಹಾ
ಇದು ಇರತಕ್ಕಂಥ ಸಸಿ ಸ್ವಲ್ಪ ಮೇಲ್ಗಡೆ ಚೆನ್ನಾಗಿ ಬರ್ತೈತೆ, ಹೈಟ್ ಬರ್ತೈತೆ, ಸ್ವಲ್ಪ ಕಾಪು ಚೆನ್ನಾಗಿರ್ತೈತೆ ಅಂತ ಮಾಡ್ತಾರೆ ಇದನ್ನ.
ಹಾ ಹ್ಮ್
ಆ ಕಡೆ ಸೈಡ್ ಎಲ್ಲ ಮಾಡಿದಾರೆ ಅವರು.
ಹಾ ಹಾ
ಅವ್ರು ನೋಡ್ಕೊಂಬ ಮಾಡಿ ನಾವು ಬೇರೆ ರೈತರು ಮಾಡಿರೋದು ನೋಡಿ ನಾವು ಇಲ್ಲಿ ತಂದು ಮಾಡ್ಕೊಂಡಿದ್ವಿ.
ಇದೇ ಹೊಸದಾಗಿ ಮಾಡಿದ್ರಿ.
ಇದೇ ಹೊಸ್ದಾಗ ನಾ ಹಾಕಿಗೆ ಒಂದು 20 ದಿನಲಿದ್ದ ಆಗಿರ್ಬೋದು, ಒಂದು 15 ದಿನಲಿದ್ದ 20 ದಿನ.
ಎಷ್ಟು ಎಕರೆನಲ್ಲಿ ಮಾಡಿದಿರಣ್ಣ?
ಅಣ್ಣ, ಇದೊಂದು ಅರ್ಧ ಎಕರೆ ಒಳಗಡೆ ಬರ್ಬೋದು, ನೋಡೋಣ ಅಂತ ಸ್ಯಾಂಪಲ್ ಮಾಡ್ಕೊಂಡಿದ್ವಿ.
ಅರ್ಧ ಎಕರೆ. ಎಷ್ಟು ಗಿಡಗಳು ಇದೆ?
ಅಣ್ಣ, ಇದು ಎಷ್ಟು ಗಿಡ ಅಂದರೆ ಒಂದು 7,000 ರಿಂದ 8,000 ಸಸಿ ಒಳಗಡೆ ಇರ್ಬೋದು.
ಎಷ್ಟು ಖರ್ಚು ಬಂದತ್ತಣ್ಣ ಟೋಟಲಿ? ಅಂದ್ರೆ ಈಗ ಬೆಳೆ ಬರೋಷ್ಟೊತ್ತಿಗೆ ಎಷ್ಟು ಖರ್ಚು ಬರ್ತದೆ ಲೈಟು ಎಲ್ಲ ಸೇರಿ?
ಅಣ್ಣ ಒಂದು ಲೈಟು ಗೀಟ್ ಎಲ್ಲ ಸೇರ್ತಾ 1.5ರಿಂದ 2 ಲಕ್ಷ ಹೆಚ್ಚು ಕಡಿಮೆ ಬರ್ಬೋದು ಖರ್ಚು.
2 ಲಕ್ಷ.
ಕೃಷಿ ಭೂಮಿಗೆಲ್ಲ ಇದಾಕಿ ಇದಕ್ಕೆ ಗೊಬ್ಬರ, ಮೆಡಿಸಿನ್ನು, ಔಷಧಿ, ಗೊಬ್ಬರ, ಕಳೆ, ಖಾಸಗಿ ಇದ್ರಲ್ಲಿದ್ದ ಎಲ್ಲಲ್ಲಿದ್ದ ಒಂದು 2 ಲಕ್ಷ ಬರ್ಬೋದು ಅಣ್ಣ.
ಹ್ಮ್ ಹ್ಮ್ 2 ಲಕ್ಷ ಬರುತ್ತೆ. ಹಾ ಕೊನೆಗೆ ಬೆಳೆ ಬರಕ್ಕಿನ್ನ ಎಷ್ಟು ದಿನದ ಬೇಕಿದು ಕ್ರಾಪ್?
3 ತಿಂಗಳಾಗಬೇಕು
3 ತಿಂಗಳಿಗೆ ಶುರು ಆಗ್ತದೆ.
3 ತಿಂಗಳು ಶುರು ಆಗುತ್ತೆ ಅಣ್ಣ.
ಆ ಕಡೆ ಎಷ್ಟು ದಿನ ಇರ್ತತಣ್ಣ?
ಆ ಕಡೆ ನಾವು ಚೆನ್ನಾಗಿ ನೋಡ್ಕೊಂಡು ಹಂಗಿದ್ನ ನಾವು ಔಷಧಿ ಅದಕ್ಕೆಲ್ಲ ಮೆಡಿಸಿನ್ ಕ್ಲೀನ್ ಇಟ್ಕೊಂಡು ವಾರನ ಇಟ್ಕೊಂಡ್ರೆ ಇನ್ನೂ 2 ತಿಂಗಳು ಹೋಗಿ ಬರ್ತತೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಇದಕ್ಕೆ ಆಟೋಮೆಟಿಕ್ ನುಸಿ ಅಂತ ಬರ್ತತೆ ಅದು.
ಹ್ಮ್
ಅದು ನುಸಿ ಏನಾದ್ರು ಬಿತ್ತಂದ್ರೆ ಏನು ಬೇಡ, ನಿಚ್ಚಳ ಆಗ್ತೈತೆ, ಖಾಲಿ ಆಗಿಬಿಡುತ್ತೆ.
ಹ್ಮ್ ಹಾ, ಅಂದ್ರೆ ಅಣ್ಣ ಇದು ಹೆಂಗೆ ನೀವೇನು ಕೆಜಿ ಗಟ್ಲೆ ಮಾರ್ತೀರಾ ಅಥವಾ ಅದನ್ನ ಕಟ್ಟಿ ಮಾರ್ಗಟ್ಲೆ ಮಾಡ್ತೀರಾ?
ಕಟ್ಟಿ ಮಾರ್ತೀವಿ ಅಣ್ಣ, ಕಟ್ಟಿ ಮಾರ್ತೀವಿ ನಾವು.
ಆ
ನಮ್ಗೆ ಹಬ್ಬದ ಸೀಸನ್ 1000ಕ್ಕೆ 4 ಮಾರು 5 ಮಾರು ಸಿಗ್ತತೆ.
ಹ್ಮ್
ಒಂದು ಬಿಡದಿಂದಾಗ 1000ಕ್ಕೆ 40 ಮಾರು 50 ಮಾರು 100 ರೂಪಾಯಿಗೆ 10 ಮಾರಕ್ಕೂ ಕೊಟ್ಟು ಬಂದಿದ್ವಿ.
ಹ್ಮ್
ಇದು ನಮ್ಮ ಹಣೆ ಬರ ಲಕ್ಕು.
ಹೌದು ಅಲ್ಲ.
ನಮ್ಮ ಹಣೆ ಬರ ಚೆನ್ನಾಗಿತ್ತು, ನಮಗೆ ರೇಟ್ ಚೆನ್ನಾಗಿ ಸಿಕ್ತಂದ್ರೆ ಇದರಿಂದ ಒಂದು 4 ಕಾಸು ದುಡ್ಡು ಸಿಗ್ತದೆ.
ಹಾ. ಹ್ಮ್
ಇದ್ರ ನಮಗೆ ಇದ್ರಾಗ ಅಂದ್ರೆ ಏರ್ ನಮಗೆ ಸಿಗೋದಂದ್ರೆ ಇದ್ರಾಗ ನುಸಿ ಅಂತ ಬರ್ತದೆ, ಸಣ್ಣ ನುಸಿ ಹುಳ ಬೀಳ್ತದೆ.
ಹಾ. ಹ್ಮ್
ಅದು ಬಿದ್ದರೆ ಕಂಟ್ರೋಲ್ ಆಗಲ್ಲ.
ಹ್ಮ್
ಕಂಟ್ರೋಲ್ ಆದರೆ ನಮ್ಮ ಪುಣ್ಯವು, ಕಂಟ್ರೋಲ್ ಆಗಲ್ಲಪ್ಪ ಅಂದ್ರೆ ಬಿಸಿಲು ಜಾಸ್ತಿ ಆಗಿ ಕಂಟ್ರೋಲ್ ಆಗಲ್ಲ ಅಂದ್ರೆ ಹೊರ್ಟೋಯ್ತು, ಕೆಡ್ಸೋದು.
ಹ್ಮ್ ಹ್ಮ್ ಚೆನ್ನಾಗಿ ಬೆಳೆ ಬಂದ್ರೆ ಎಷ್ಟು ಹಣ ನಿರೀಕ್ಷೆಯಲ್ಲಿದ್ದೀರಿ? ಅಂದ್ರೆ ಬರ್ಬೋದು ಚೆನ್ನಾಗಿ ಬಂದ್ರೆ
ಹಣ ಬಂದರೆ ಮಿನಿಮಮ್ ಇದ್ರ ಖರ್ಚು ವೆಚ್ಚ ಎಲ್ಲ ತೆಗೆದು ಒಂದು 2 ಲಕ್ಷ ಸಿಕ್ಕರೆ ನಾವೇ ಪುಣ್ಯವಂತ.
ಹಂಗಲ್ಲ, ಚಿತ್ರದುರ್ಗದಲ್ಲಿ ಬಾಳ ಹೇಳ್ತಾರೆ, ನೀವು ನೋಡಿದಿರಿ ಅದನ್ನ.
ಅಲ್ಲ ಆ ಕಡೆ ಅಂದರೆ ಅವರು ಭಾಳ ಹಾಕ್ತಾರೆ ಸರ್. ಅವ್ರು ಆ ಕಡೆ 2 ಎಕರೆ 3 ಎಕರೆ 4 ಎಕರೆ 5 ಎಕರೆ ಗಟ್ಟಲೆ ಹಾಕ್ಯಂತಾರೆ. ಅಂದ್ರೆ ಲಕ್ಷಗಟ್ಟಲೆ ಸಸಿ ಹಾಕ್ತಾರೆ ಅವರು.
ಹ್ಮ್
ಅವ್ರು ದೊಡ್ಡ ರೈತರು, ನಾವು ಸಣ್ಣ ರೈತರು.
ಹ್ಮ್
ಹಂಗಾಗಿ ಅವ್ರು ಹೆಂಗಪ್ಪ ಅಂದ್ರೆ ಈಗ ಒಂದು 10 ಎಕರೆಗೆ ಹಾಕ್ಯಂಡಾಗ ಅದ್ರಾಗಿಂದ 15 20
ಅಲ್ಲ, ಒಂದೇ ಎಕರೆಗೆ ಬಹಳ ಲಕ್ಷ ಬೆಳೆದಾರ ಅನ್ನೋದು ಮಾಹಿತಿ ಅಲ್ಲಿ.
14 ಒಂದು ವರ್ಷ ಒಂದು ಎಕರೆಗೆ ಕನಿಷ್ಠ ಅಂದ್ರೆ 8-9 ಲಕ್ಷ ಬೆಳೆದಾರ ಅವ್ರು.
ಅಲ್ಲಿ
ಅಲ್ಲಿ ಬೆಳೆದಾರ. ನಮ್ಮ ಕಡೆ ಯಾರಿಲ್ಲ ಇನ್ನು, ಇದೇ ಫಸ್ಟ್ ಸ್ಟಾರ್ಟಿಂಗ್ ಮಾಡ್ತಿರೋದು.
ಹ
ನೋಡ್ಬೇಕು ಇದ್ರ ಫಲಿತಾಂಶ ಹೆಂಗೈತೆ ಅಂತ ನೋಡ್ಕೊಂಡು ಆಮೇಲೆ ಹೇಳ್ಬೋದು ನಿಮಗೆ.
ನೋಡ್ಬೇಕು. ಹಂಗಲ್ಲ, ಈಗ ಸೇವಂತಿಗೆ ಹೂವಿಗೆ ಒಂದೇ ಬೆಳಿತೀರಾ ಅಲ್ಲ, ಈ ಲೈಟ್ ಹಾಕ್ತೀರಾ ಅಥವಾ ಬೇರೆ ಬೇರೆ?
ಬೇರೆ ಯಾವ ಇಲ್ಲ ಸರ್, ಈ ಕಾಲದಾಗ ಅಷ್ಟೇ ಹಾಕೋದು ಇದನ್ನು.
ಹಾ, ಕಾರಣ ಇದು ಯಾಕೆ?
ಈ ಜನವರಿ ಕಾರಣ ಅಂದರೆ ಇದಕ್ಕೆ ವೀಟ್ ಬೇಕು. ಇದು ಯಾವಾಗ ಅಂದ್ರೆ ಈಗೊಂದು 4 ತಿಂಗಳು ಇಂಚೆ ಹಾಕ್ಬೇಕಾಯ್ತು ಇದನ್ನು.
ಹಾ.
ಒಂದು 6 ತಿಂಗಳು ಈಗ ದಸರಾ ಆ ಎಡಪಿಗೆ ಹೂವು ಬರ್ತೈತಿ ಇದು.
ಹ್ಮ್ ಹ್ಮ್
ದಸರಾ ದೀಪಾವಳಿ ಅಲ್ಲಿಂದ ಡಿಸೆಂಬರ್ ಎಂಡಿಂಗ್ವರೆಗೂ ಹೂವು ಬರ್ತೈತಿ ಅದು.
ಹ್ಮ್
ಅಲ್ಲಿ ಕಟಾವು ಆಗ್ತೈತಿ. ಇಲ್ಲಿಂದ ಇತ್ತಾಗ ಹೂವು ಕಡಿಮೆ ಬರ್ತದೆ ಮಾರ್ಕೆಟಿಗೆ.
ಹ್ಮ್
ಹಂಗಾಗಿ ಇದನ್ನ ಈಗ ಈಟ ಹಾಕಿದ್ರೆ ಚೆನ್ನಾಗಿ ಬರ್ತದೆ ತಮ್ಮ ಭಾವನೆಗೆ ಮಾಡ್ತೀನಿ.
ಮಾಡಿದ್ರಿ. ಬಟ್ ಒಳ್ಳೆ ಬೆಳೆ ಬರ್ಲಿ ಅಂತೇಳಿ ನಾವು ಕೂಡ ಕೇಳ್ಕೊಂತೀವಿ ಭಗವಂತನಿಗೆ, ಬರ್ಲಿ.
ಏನೋ ಭಗವಂತನ ಆಶೀರ್ವಾದ ಅದು.
ಯಾಕಂದ್ರೆ ಈ ಬೇರೆ ರೈತರು ಇದನ್ನ ನೋಡಿ ರೈತರು ಬೆಳೀಲಿ, ಬೆಳೆ ಬೆಳೀಲಿ, ಹಣ ಮಾಡ್ಲಿ ರೈತರು.
ಇಲ್ಲೊಂದು 3-4 ಇಲ್ಲೊಂದು 2 ಹೊಲ ಮಾಡ್ಕೊಂಡಿದ್ದೆ.
ರೈತರಿದ್ರೆ ದೇಶ, ರೈತರಿಂದನೇ ಎಲ್ಲ.
ಎಲ್ಲ ಭಗವಂತನ ಇಚ್ಛೆ. ನಮ್ದೇನೈತೆ ಮಾಡೋ ಖರ್ಚಾಗ ಮಾಡ್ತಾ ಇದೀವಿ, ಮುಂದೆ ಕೊಡೋದು ಅವು ಬಿಡೋದು ದೇವ್ರದ್ದು.
ಹೌದು.
ಆದ್ರೆ ರೇಟ್ ಸಿಗ್ಬೇಕು, ನಾವು ಹಾಕಿರೋ ಬಂಡವಾಳ ಮಾಡಬೇಕು.
ಹ್ಮ್
ಈಗ ಒಬ್ರು ಲೇಬರ್ ಬಂದರೆ 300 ರೂಪಾಯಿ, ಒಂದು ಹೆಣ್ಮಕ್ಳು ಬಂದರೆ ಹೂವು ಕೊಯ್ಯಕ್ಕೆ.
ಒಂದು
ಒಂದು ಹೂವು ಕಟ್ಸ್ಬೇಕಂದ್ರೆ 2 ರೂಪಾಯಿ ಮಾರು ಕಟ್ಸ್ಬೇಕು.
2 ರೂಪಾಯಿ. ಹ್ಮ್
ಒಂದು ಔಷಧಿ ತಗೊಂಡ್ರೆ ಒಂದು ಇಷ್ಟು ಪ್ಲಾಟಿಗೆ ಏನಲ್ಲ ಅಂದ್ರೆ ಒಂದು ಸಲ ತಗೊಂಡ್ರೆ 4,000ರಿಂದ 5,000 ರೂಪಾಯಿ ಹೋಗ್ತದೆ.
ಸರ್.
ಇವತ್ತು ಹೂವು ಕೊಯ್ದ್ವಿ ಅಂದ್ರೆ ಬೆಳಗ್ಗೆ ಔಷಧಿ ಹೊಡಿಬೇಕು.
ಹಾಂ
ಆ ಥರ ಐತಿ ಇದ್ರ ಪರಿಸ್ಥಿತಿ. ಇದೆಲ್ಲ ತೆಗೆದಾಕಿ ನಾವು ಲಾಸ್ಟಿಗೆ ಉಳಿಯೋದು 1 ಲಕ್ಷ 2 ಲಕ್ಷ ಹೋದ್ರೆ ನಾವೇ ಪುಣ್ಯ.
ಹೌದು.
ಅಷ್ಟೈತೆ ನೋಡೋಣ ಮಾಹಿತಿ. ಇದ್ರ ನಾವು ಹೊಸಪೇಟೆ, ಚಿತ್ರದುರ್ಗ.
ಮಾರ್ಕೆಟ್ ಎಲ್ಲಿಗೆ ಬಿಡ್ತೀರಾ ನಾವು ಹೂವನ್ನ? ದುರ್ಗ ಹೊಸಪೇಟೆ.
ಅಷ್ಟೆ.
ನೀವೇ ತಗೊಂಡು ಹೋಗ್ತೀರಾ, ಅವರೇ ಬರ್ತಾರೆ?
ಎಲ್ಲ ನಾವೇ ತಗೊಂಡೋಗ್ಬೇಕು. ಚಿತ್ರದುರ್ಗ ನಾವೇ, ಚಿತ್ರದುರ್ಗ, ದಾವಣಗೆರೆ ಎಲ್ಲ ನಾವೇ ಮಾರ್ಕೆಟ್.
ಹಾಂ ಹಾಂ, ಬೆಂಗಳೂರುವರೆಗೂ ಹೋಗ್ತೀರಿ.
ಬೆಂಗಳೂರು. ಹೋಗ್ತೀವಿ.
ಹ್ಮ್.
ಮತ್ತೆ ಈಗ ಇಲ್ಲಿ ಮೊಟ್ಟ ಮೊದಲದಾಗಿ ನೀವೇ ಬೆಳೆದಿರೋದು ಲೈಟ್ ಹಾಕಿ?
ನಾವೇ ಇಲ್ಲ, ಇನ್ನು ಐದಾರು ಒಂದು ಇಬ್ಬರು ಮೂವರು ಹಾಕಿದ್ದಾರೆ ಇಲ್ಲಿ.
ಹಾಕಿದ್ದಾರೆ. ನಮ್ಮ ಜಗಳೂರು ತಾಲೂಕ್ನಾಗಂತೂ ಫಸ್ಟ್ ಶುರು ಮಾಡಿದ್ ನೀವೇ.
ಫಸ್ಟ್ ಶುರು ಮಾಡಿದಾರೆ ನಮ್ಮ ಅಣ್ಣಾರು ಫಸ್ಟ್, ನಮ್ಮ ದೊಡ್ಡಪ್ಪರು ಮಾಡಿದ್ರು, ಆಮೇಲೆ ನಾವು ಮಾಡಿದ್ವಿ.
ಮತ್ತೆ ಈ ಲೈಟ್ ಹಾಕಿ ಬೆಳೆಯೋರಿಗೆ ಅಥವಾ ಇನ್ನೂ ಬೇರೆ ರೈತರಿಗೆ ಏನ್ ಹೇಳ್ತೀರಣ್ಣ ಹಿಂಗ್ ಬೆಳೆಯಕ್ಕೆ?
ಅಣ್ಣ, ಈ ಥರ ನಮಗೆ ಚೆನ್ನಾಗಿ ರಿಸಲ್ಟ್ ಬಂದ್ರೆ ಹಾಕ್ಬೋದು, ಅವರೇ ನೋಡ್ಕೊಂಡು ಹಾಕ್ತಾರೆ, ಇಲ್ಲ ಇದು ಚೆನ್ನಾಗಿ ಬಂತು ರಿಸಲ್ಟ್ ಅಂತ. ಇನ್ನೊಂದು ರಿಸಲ್ಟ್ ಫೇಲ್ ಆದ್ರೆ ಅವರು ಸುಮ್ಮನೆ. ಅಷ್ಟೇ.
ಮಾಹಿತಿ ಕೊಡ್ತೀರಿ ಬಂದ್ರೆ ಬೇರೆ ರೈತರಿಗೆ? ರಾಜ್ಯಾದ್ಯಂತ ನೋಡ್ತಿರ್ತಾರೆ, ಅವ್ರು ಬಂದು ನಮಗೂ ಬೆಳಿಬೇಕಂತ ಯುವ ಕೃಷಿಕರು ಬರ್ತಾರೆ, ಅವ್ರಿಗೆ ಬರ್ತಾರೆ.
ಅಲ್ಲ, ಬರ್ತಾರೆ ಸಾಕಷ್ಟು ರೈತರು ಪಾಪ ಮಾಡ್ಕೊಂಡ್ ತಿಂದ್ರೆ ಯಾರು ಬೇಡ ಅಂತಾರೆ ಸರ್, ನಮ್ಗೇನು.
ಅಲ್ಲ, ನೀವು ಅವ್ರಿಗೆ ಮಾಹಿತಿ ಕೊಡ್ತಿರಲ್ಲ ಕೇಳಿದ್ರೆ?
ಹೇಳ್ಬೋದು ಮಾಹಿತಿ, ಈ ಥರ ಎಲ್ಲ ಈ ಥರ ಮಾಡ್ಕೊಂಡಿದ್ವಿ, ಈ ಥರ ಆಗಿತ್ತು ಅಂತ ಹೇಳ್ಬೋದು. ಇದು ಮಾರ್ಕೆಟ್ ರೇಟ್ ಹೇಳೋಕ್ಕಲ್ಲ ಅಣ್ಣ, ಹೋಲ್ಸೇಲ್ ಮಾರ್ಕೆಟ್ ಇದು. ಯಾವಾಗ ದಿನಕ್ಕೊಂದು ರೇಟ್ ಇದು, ಇವತ್ತೊಂದು ರೇಟು ನಾಳೆ ಒಂದು ರೇಟು, ಹೊತ್ತು ಮಣಿದು ಒಂದು ರೇಟ್, ಇವತ್ತಿನ ಕಾಲ ಕಳೀತು ನಾಳೆದೇನು ರೇಟು ಗೊತ್ತಿಲ್ಲ ಇದು. ಇದು ಹಿಂಗೆ ರೇಟ್ ಅಂತ ಹೇಳೋಕ್ಕಾಗಲ್ಲ.
ಮದುವೆ ಸೀಸನ್, ಹಬ್ಬದ ಸೀಸನ್ಗಳಲ್ಲಿ ರೇಟ್ ಆಗುತ್ತೆ.
ಹಬ್ಬ ನಮಗೆ ಮೇನು, ಉಗಾದಿ, ದಸರಾ, ದೀಪಾವಳಿ ಈ ಥರ ಹಬ್ಬಗಳೇ ಚೆನ್ನಾಗಿ.
ನೀವು ಎಷ್ಟು ವರ್ಷದಿಂದ ಇದು ಕೃಷಿ ಮಾಡ್ತಾ ಇದ್ದೀರಾ?
ಅಣ್ಣ, ನಾವು ಕೃಷಿ ಮಾಡೋಕೆ ಹಚ್ಚಿ ನಾವು ಅಲ್ಲಿಗೆ ಒಂದು 8-10 ವರ್ಷ ಆಯ್ತು ನಾವು.
8-10 ವರ್ಷ.
7ನೇ ಕ್ಲಾಸ್ ಫೇಲ್ ಆದ್ಮೇಲೆ, 8ನೇ ಕ್ಲಾಸ್ ಬಿಟ್ಟ ಮೇಲೆ ಅಲ್ಲಿಂದನೇ ಕೃಷಿನೇ ಮಾಡ್ತಾರದು ನಾವು.
ಕೃಷಿನೇ ಮಾಡ್ತಾರೆ. ಇದು ಬಿಟ್ಟು ಇನ್ನೇನೇನು ಬೆಳೆ ಬೆಳಿತೀರಣ್ಣ?
ಅಣ್ಣ, ಈರುಳ್ಳಿ, ಹತ್ತಿ ಎಲ್ಲ ಪ್ರತಿಯೊಂದು ಬೆಳಿತೀವಿ.
ಎಷ್ಟು ಎಕರೆ ಜಮೀನು ಐತಣ್ಣ?
ಅಣ್ಣ, ನಮ್ಮದು ಇದು ನಮ್ಮ ಅಣ್ಣರ್ದು ಇದು ಆಸ್ತಿ ಇದು. ಇಲ್ಲೊಂದು ನಾವು ಇವ್ರದ್ದೊಂದು 5 ಎಕರೆ.
ಹೇಳ್ಕಣ ರೈತರಂದ್ರೆ ಹೇಳ್ಕಣದ ಅದ್ರಾಗೆ ರೈತನ ಕಮ್ಮಿ ಇಲ್ಲ ಅಂತ.
ಮೀಡಿಯಮ್ ರೈತರು. ಇಲ್ಲ ಇಲ್ಲ ಇಲ್ಲ, ದೊಡ್ಡ ರೈತ ಅಂದ್ರೆ ಭಾಳ ಹೊಲ ಭಾಳ ಆಸ್ತಿ ಅವ್ರ ಇರ್ತಾರೆ, ನಮ್ಮದೇ ಸಣ್ಣ ಪುಟ್ಟ ರೈತರು ನಾವು.
ಸಂದರ್ಶನ ಕೊಟ್ರಿ ಚಂದ್ರಣ್ಣ, ಭಾಳ ಒಳ್ಳೇದು, ನಿಮಗೆ ಧನ್ಯವಾದಗಳು.
ಇರ್ಲಡ್ರಪ್ಪ.